ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಶ್ರೀ. ನಮ್ಮ ಡಿವೋಷ್ನಲ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ದಿನ ನಾವು ಎಣ್ಣಗುಂಟೆ KAMBADA NARASIMHA ಸ್ವಾಮಿ ದೇವಸ್ಥಾನದ ವೈಶಿಷ್ಟ್ಯ ಮತ್ತು ಅದರ ಪ್ರತೀತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೋಡಿ, ಇದೇ KAMBADA NARASIMHA ಸ್ವಾಮಿ ದೇವಸ್ಥಾನ. ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ? ಹೊರಗಡೆ ವಾತಾವರಣ ಎಷ್ಟು ಪ್ರಶಾಂತವಾಗಿದೆ. ಮತ್ತು ಇಲ್ಲಿ ಒಂದು ದೊಡ್ಡ ಚೌಲ್ಟ್ರಿ ಥರ ಇದೆ. ಅಂದರೆ ಇಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ ಮಾಡ್ಕೋಬೋದು. ಮದುವೆ, ಮುಂಜಿ, ನಾಮಕರಣ ಇಂಥದ್ದೆಲ್ಲ. ಅನ್ನಛತ್ರ, ಮತ್ತು ಇಲ್ಲಿ ಅನ್ನಛತ್ರ ಇದೆ ನೋಡಿ ಸ್ನೇಹಿತರೆ. ಇದು ದೇವಸ್ಥಾನ. ದೇವಸ್ಥಾನದ ದೊಡ್ಡ ಗರುಡಗಂಬ ಎಷ್ಟು ದೊಡ್ಡದಾಗಿದೆ ನೋಡಿ. ಹಾಗೇ ಬರ್ತಾ ಇಲ್ಲಿ ಮುಂದೆ ಗರುಡ ದೇವರಿದ್ದಾರೆ, ಅಲ್ಲಿ ಪಾದುಕೆಗಳಿದೆ. ಅದನ್ನು ನಮಸ್ಕಾರ ಮಾಡ್ತಾ ದೇವಸ್ಥಾನದ ಒಳಗಡೆ ಹೋಗೋಣ. ಮತ್ತು ಇಲ್ಲಿ ನವಗ್ರಹ ಗುಡಿ ಕಟ್ಟಿದ್ದಾರೆ. ಅಕ್ಕಪಕ್ಕ ಪ್ರಶಾಂತವಾದ ವಾತಾವರಣ. ದೇವಸ್ಥಾನ ನಾವು ಹೋಗೋ ಹೊತ್ತಿಗೆ ಬಾಗಿಲು ಮುಂದಕ್ಕೆ ಹಾಕಿದ್ರು. ನಂತರ ಸ್ವಾಮಿಗಳು ಬಂದರು. ನಾವು ಪೂಜಾ ಸಾಮಗ್ರಿಗಳನ್ನು ತಗೊಂಡೋಗಿದ್ವಿ. ನರಸಿಂಹ ದೇವರಿಗೆ ಹೂವಿನ ಅಭಿಷೇಕ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ ತುಂಬ ರೋಮಾಂಚನ. ಕಂಬದಲ್ಲಿ ನರಸಿಂಹ ಇರ್ತಕ್ಕಂಥದ್ದು ವಿಶೇಷವಾದ ನರಸಿಂಹ ದೇವರ ದೇವಸ್ಥಾನ ಇದಾಗಿದೆ. ನಾವಿಲ್ಲಿ ನೋಡ್ತಾ ಇದ್ದಂಗೆ ಅಲ್ಲಿ ಗರುಡ ಇದ್ದಾರೆ, ಇಲ್ಲಿ ಆಂಜನೇಯ ಇದ್ದಾರೆ, ಮತ್ತೆ ಇಲ್ಲಿ ಶಂಖ ಚಕ್ರ ಇದೆ. ಆ ಕಡೆ ಬಂದು ನರಸಿಂಹಸ್ವಾಮಿ ಕಾಣಿಸ್ತಾ ಇದ್ದಾರೆ. ಈ ದೇವಸ್ಥಾನದ ವೈಶಿಷ್ಟ್ಯ ಏನು, ಎಷ್ಟು ಪುರಾತನವಾದ ದೇವಸ್ಥಾನ ಇದು, ಇದರ ಬಗ್ಗೆ ನಾವು ಅಲ್ಲಿನ ಅರ್ಚಕರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಇದೇ ನನ್ನ ವಿಶೇಷ ಏನಂದರೆ KAMBADA NARASIMHA ಸ್ವಾಮಿ. ನೀವೇನು ನೋಡ್ತಾ ಇದ್ದೀರಿ, ನರಸಿಂಹಸ್ವಾಮಿ ಮುಂದ್ಗಡೆ ನರಸಿಂಹಸ್ವಾಮಿ ಇದೆ. ನರಸಿಂಹಸ್ವಾಮಿ ಹಿಂಭಾಗದಲ್ಲಿ ಶಂಕುಚಕ್ರ ಇದೆ, ಬಲಭಾಗದಲ್ಲಿ ಆಂಜನೇಯ ಸ್ವಾಮಿ, ಎಡಭಾಗದಲ್ಲಿ ಗರುಡ ಇದೆ. ಒಂದೇ ಕಂಬದಲ್ಲಿ ನಾಲ್ಕು ದೇವರು ಇರುವಂಥ ದೇವಸ್ಥಾನ. ವಿಶೇಷವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಪೂಜೆ ಮಾಡೋದ್ರಿಂದ ಈ ವಿಶೇಷವಾಗಿ ಕುಜದೋಷಗಳು ನಿವಾರಣೆ ಆಗುತ್ತೆ. ಹಿಂದ್ಗಡೆ ಇರ್ತಕ್ಕಂಥ ಶಂಕುಚಕ್ರ ಅನ್ನೋದು ಸುದರ್ಶನ, ಅಪಘಾತಗಳು, ಅಪಮೃತ್ಯುಗಳು, ಮಾಟ ಮಂತ್ರ, ಶತ್ರು ಬಾಧೆಗಳಿದೆ ಅದು ಪರಿಹಾರ ಆಗುತ್ತೆ. ಬಲಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ, ಆಂಜನೇಯನ ಪೂಜೆ ಮಾಡಿದರೆ ಶನಿ ದೋಷ, ನವಗ್ರಹ ದೋಷ ಪರಿಹಾರ ಆಗುತ್ತೆ. ಎಡಭಾಗದಲ್ಲಿರ್ತಕ್ಕಂಥ ಗರುಡ, ಗರುಡನ ಪೂಜೆ ಮಾಡಿದ್ರೆ ಸರ್ಪದೋಷ, ಕಾಳಸರ್ಪದೋಷ ಪರಿಹಾರ ಆಗುತ್ತೆ. ಈ ಒಂದೇ ಒಂದು ಪರಿಹಾರ, ಈ ಒಂದೇ ಒಂದು ಪೂಜೆ ಮಾಡಿ ಸಾಕು, ಸಕಲ ದೇವರನ್ನು ಪೂಜೆ ಮಾಡಿದಾಗ ಸರ್ವ ದೋಷಗಳು ಪರಿಹಾರ ಆಗುತ್ತೆ ಅಂತ ಇಲ್ಲಿ ಪ್ರತೀತಿ ಇದೆ. ಇಲ್ಲಿ ಮದುವೆ ಆಗದಿದ್ದವ್ರಿಗೆ, ಮಕ್ಕಳಾಗದಿದ್ದವ್ರಿಗೆ, ದುಡ್ಡು ಕಾಸು ಸಮಸ್ಯೆಗಳಿರೋರು ಇಲ್ಲಿ ಬಂದು ಬೆಲ್ಲದ ದೀಪ ಆರತಿ ಮಾಡಿದ್ರೆ ಅನುಕೂಲ ಆಗಿದೆ, ಎಲ್ರಿಗೂ ಒಳ್ಳೆಯದಾಗಿದೆ.
ಹ್ಞೂ ಹ್ಞೂ ಇದು ಎಷ್ಟು ವರ್ಷದ ದೇವಸ್ಥಾನ?
ಇದು ಸುಮಾರು ಎಂಟುನೂರಿಂದ ಸಾವಿರ ವರ್ಷದ ಪುರಾತನ ಕಾಲದ ದೇವಸ್ಥಾನ ಇದು.
ದೇವಸ್ ಹಾಂ ಹಾಂ
ಚೋಳರ ಕಾಲದಲ್ಲಿ ನರಸಿಂಹ ನರಸಿಂಹಸ್ವಾಮಿ ದೇವಸ್ಥಾನ, ಚೋಳರ ಕಾಲದಲ್ಲಿ ನಿರ್ಮಿಸಿದಂಥ ದೇವಸ್ಥಾನ.
ಹ್ಞೂ
ವಿಶೇಷ ಏನಪ್ಪ ಅಂದರೆ ಹಿಂದಿನ ಕಾಲದಲ್ಲಿ ಬಾಗಿಲು ಪೂರ್ವಕ್ಕೆ ಇಟ್ಟಿದ್ರಂತೆ. ಇದು ನೀವೇನು ನೋಡ್ತಾ ಇದ್ದೀರಿ ಪಶ್ಚಿಮಾಭಿಮುಖವಾಗಿರುವಂಥದ್ದು.
ಹಾಂ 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 ಹಾಂ
ಆಗ ದೇವರು ಹಿಂಭಾಗದಲ್ಲಿ ಬಾಗಿಲು ಇಟ್ಟಿದ್ದಾಗ, ಪೂರ್ವಕ್ಕೆ ಇಟ್ಟಿದ್ದಾಗ ಈ ಬಾಗಿಲು ಮೂರು ದಿನ ಇರೋದಂತೆ, ಆಮೇಲೆ ಕಿತ್ತೋಗಿರೋದಂತೆ ಬಾಗಿಲು.
ಹ್ಞೂ ಹ್ಞೂ.
ಆವಾಗ ಏನಪ್ಪ ಈ ಬಾಗಿಲು ಕಿತ್ತೋಗಿದೆ ಅಂದಾಗ ಸಾಕ್ಷಾತ್ ನರಸಿಂಹಸ್ವಾಮಿ ಪ್ರದಕ್ಷಿಣೆ ಬಂದು ಆ ಬಾಗಿಲನ್ನು ಒದ್ದಾಗ ಮುರಿದೋಗಿತ್ತಂತೆ.
ಹಾಂ ಹಾಂ
ಅದಕ್ಕೋಸ್ಕರ ಮುಂದಿನ ಸಾರಿಗೆ ಏನಂದರೆ ರಾಜರ ಮಹಾರಾಜರ ಆಡಳಿತ ನಡೀತಾ ಇರ್ತದೆ, ಮೈಸೂರು ಮಹಾರಾಜರು. ಆ ಮೈಸೂರು ರಾಜ ರಾಜರ ಆಡಳಿತದಿಂದ ವಿದ್ವಾಂಸನ ಆಗಮಿಕನ ಪಂಡಿತರನ್ನ ಕರೆಸಿದ್ರಂತೆ.
ಹಾಂ ಹ್ಞೂ
ಕರೆಸ್ಬಿಟ್ಟು ನೋಡಿದಾಗ ಇದು ಯಾವುದೇ ಕಾಲಕ್ಕೂ ಈ ದೇವ್ರನ್ನ ತಿರ್ಸೋಕ್ಕಾಗಲಿ ಕದಲ್ಸೋಕ್ಕಾಗಲಿ ಏನು ಮಾಡೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ದೇವ್ರನ್ನ ಕದಲ್ಸೋಕ್ಕಾಗಲ್ಲ.
ಹ್ಞೂ
ಅದಕ್ಕೋಸ್ಕರ ನೀವು ಪಶ್ಚಿಮಾಮುಖವಾಗಿ ಬಾಗಿಲು ಇಟ್ಕೊಳ್ಳಿ. ಈಗಲೂ ನಮ್ಮ ದೇವಸ್ಥಾನ ಬಾಗಿಲು ಹಾಕಿದಾಗ ಕೂಡ ದರ್ಶನ ಮಾಡ್ಬೋದು. ಇಲ್ಲಿ ಟೈಮಿಂಗ್ಸ್ ಅಂದರೆ ಬೆಳಗ್ಗೆ ಏಳರಿಂದ ಎಂಟು ಅಭಿಷೇಕ ನಡೆಯುತ್ತೆ.
ಓಹೋ. ಹ್ಞೂ
ಹನ್ನೆರಡು ಗಂಟೆವರೆಗೂ ದೇವಸ್ಥಾನ ಓಪನ್ ಆಗಿರುತ್ತೆ.
ಓಕೆ.
ಹನ್ನೆರಡು ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಮತ್ತೆ ಸಂಜೆ ಮೂರುವರೆ ನಾಲ್ಕು ಗಂಟೆಗೆ ತೆಗೆದ್ರೆ ಏಳು ಗಂಟೆವರೆಗೂ ದೇವಸ್ಥಾನ ಇರುತ್ತೆ.
ಮತ್ತು ಇಲ್ಲೆಲ್ಲ ಹಾಲ್ ಇದೆಯಲ್ಲ, ಅಲ್ಲೆಲ್ಲ ಫ ಹಾಂ ಮಾಡ್ಕೋಬೋದು, ಏನಾದ್ರು ಚಿಕ್ಕ ಪುಟ್ಟ ಫಂಕ್ಷನ್ ಮಾಡ್ಕೋಬೋದು.
ಇದು ಮದುವೆ ಮದುವೆಗಳಿಗೆ ಅವಕ್ಕೆಲ್ಲ ಕಲ್ಯಾಣ ಮಂಟಪ ಅದು. ಹೌದು, ಸಣ್ಣ ಪುಟ್ಟ ಫಂಕ್ಷನ್ಗೂ ಮಾಡ್ಕೊಬೋದು.
ಓಕೆ.
ವಿಶೇಷವಾದ ದಿನಗಳು ಅಂದರೆ ನಮಗೆ ವೈಕುಂಠ ಏಕಾದಶಿ ಮತ್ತು ಕಾಮನ ಹುಣ್ಣಿಮೆ, ಶ್ರಾವಣ ಶನಿವಾರಗಳಲ್ಲಿ ವಿಶೇಷವಾಗಿರುತ್ತೆ.
ಹ್ಞೂ ಹ್ಞೂ ಶನಿವಾರ ಮಂಗಳವಾರ.
ಮಂಗಳವಾರ ವಿಶೇಷವಾಗಿರುತ್ತೆ.
ಓಕೆ ಓಕೆ ಸ್ವಾಮಿ, thank you.
ಹ್ಞೂ
ಕೇಳಿಸ್ಕೊಂಡ್ರೆ ಅಲ್ವಾ ಸ್ನೇಹಿತರೆ, ಅರ್ಚಕರು ಹೇಳಿದ್ದು ಇಲ್ಲಿ ಇದರ ಮಹತ್ವ ಮತ್ತು ದೇವಸ್ಥಾನ ಎಷ್ಟು ಪುರಾತನವಾದದ್ದು ಮತ್ತು ಇದು ಏನಕ್ಕೆ ಪ್ರತೀತಿಯಾಗಿದೆ, ಇಲ್ಲಿ ಯಾವ ಯಾವ ದೋಷಗಳಿಗೆ ಪರಿಹಾರ ಸಿಗುತ್ತೆ ಅಂತ ಎಲ್ಲ ಅರ್ಚಕರು ವಿವರವಾಗಿ ಹೇಳಿದ್ದಾರೆ. ಈ ದೇವಸ್ಥಾನ ಬಂದು ಹೊಸಕೋಟೆ ಮತ್ತು ದೇವನಹಳ್ಳಿ ಮಧ್ಯಭಾಗ ಎಣ್ಣುಗುಂಟೆ ಅನ್ನೋ ಕಡೆ ಇದೆ. ದೇವಸ್ಥಾನ ತುಂಬ ಪುರಾತನವಾದದ್ದು ಮತ್ತು ಇಲ್ಲಿ ತುಂಬ ಪ್ರಶಾಂತವಾದ ವಾತಾವರಣ ಇದೆ.
ಹ್ಞೂ ಹಂಗಂತ ಹೇಳ್ದ ನಾನು ಹೇಳಿದ್ರಪ್ಪ ಅವೆಲ್ಲ ಆಗಲ್ಲ, ಮೊಸರಾಗಿ.
ಕಂಬದಿಂದ ಒಡೆದು ಬಂದ ಕಂದ ಪ್ರಹ್ಲಾದನ ಕಾಯ್ದು ಇಂದಿರೆಯ ಪ್ರಾಣನಾಥ ನರಸಿಂಹ. ಕಂಬದಿಂದ ಒಡೆದು ಬಂದ ಕಂದ ಪ್ರಹ್ಲಾದನ ಕಾಯ್ದು ಇಂದಿರೆಯ ಪ್ರಾಣನಾಥ ನರಸಿಂಹ. ದುರುಳ ತಂದೆಯ ಕರುಳ ಬಗೆದು, ದುರುಳ ತಂದೆಯ ಕರುಳ ಬಗೆದು ಕೊರಳ ಮಾಲೆ ಹಾಕಿದ ಧರೆಯ ಭಾರ ಇಳುಹಿದ ನರಸಿಂಹ ಭಯದೂರ ಸಿಂಹ ನರಸಿಂಹ ಭಯದೂರ ಸಿಂಹ ನರಸಿಂಹ ಭಯದೂರ ಸಿಂಹ ನರಸಿಂಹ ಭಯದೂರ ಸಿಂಹ. ಬಾಗಿಲಲ್ಲಿ ತಡೆದು ನಿಂತ ವೈಕುಂಠದ ದ್ವಾರಪಾಲ ಕೋಪಗೊಂಡ ಯೋಗಿಯ ಶಾಪ ಪಡೆದ ತಾ ಶಾಪ ಪಡೆದ. ರಾಗವನ್ನು ನೀಗದೆ ಭವರೋಗಿಯಾಗಿ ಮರದ ಜಯ ವೈಕುಂಠದ ಬಾಗಿಲಿಂದ ಭೂಮಿಗಿಳಿದ ತಾ ಭೂಮಿಗಿಳಿದ. ಏಳು ಜನ್ಮದಲ್ಲಿ ಪಾದ ಸೇವೆ ದೈವ ಬಾಳಿಗಿಂತ ಮೂರು ಜನ್ಮದಲ್ಲಿ ವೈರಿ ಪಾಡು ಮೇಲೆಂದ ವೈರಿಯಾಗಿ ತಾ ಬಂದ ನರಸಿಂಹ ಭಯದೂರ ಸಿಂಹ ನರಸಿಂಹ ಭಯದೂರ ಸಿಂಹ. ಕಂಬದಿಂದ ಒಡೆದು ಬಂದ ಕಂದ ಪ್ರಹ್ಲಾದನ ಕಾಯ್ದ ಇಂದಿರೆಯ ಪ್ರಾಣನಾಥ ನರಸಿಂಹ.